30 ವರ್ಷದಿಂದ ಕಾರ್ಪೊರೇಟರ್ಗೆ ಇದ್ದ ಕೆಲಸ ಮಾಡೀನಿ. ಅವಾಗ ನನ್ನ ಅನುಭವ ಪ್ರಕಾರ ಮಿನಿಸ್ಟರ್ಗೆ, MLA ಅವ್ರಿಗೆ, MP ಅವ್ರಿಗೆ, ಮತ್ತೆ ಎಲ್ಲಾ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಎಲ್ಲರಿಗೂ ಕರ್ಕೊಂಡ್ ತೋರ್ಸೀನಿ. ಕೇಳಿಲ್ಲ, ಸರ್ಕಾರದವ್ರು ಫಂಡ್ ಕೊಡ್ತಾ ಇಲ್ಲ ನಮಗೆ. ಅದು ನಳ ಅಷ್ಟು ಪವರ್ ಇಲ್ಲ. MLA, MPಗೆ ಪವರ್ ಅದ, ಮಿನಿಸ್ಟರ್ಗೆ ಪವರ್ ಅದ, ನಮಗೆ ಪವರ್ ಇಲ್ಲ. ಎಲ್ಲರೂ ತೋರ್ಸೀನಿ ನಾ ಕರ್ಕೊಂಬಂದು, ಎಲ್ಲರೂ ತೋರ್ಸೀನಿ, ಎಲ್ಲರಿಗೂ ಇನ್ಸ್ಪೆಕ್ಷನ್ ಮಾಡ್ಸೀನಿ, ಎಲ್ಲರಿಗೂ ಸರ್ವೆ ಮಾಡ್ಸೀನಿ. ಕರ್ಕೊಂಬರೋರು, ಲಿಸ್ಟ್ ಮಾಡೋರು, ಆಫೀಸ್ ಕರ್ಕೊಂಬರೋರು, ಎಸ್ಟಿಮೇಟ್ ಮಾಡೋರು, ನಕಾಶೆ ತೆಗೆದವರು, ಫೋಟೋ ತೆಗೆದವರು, ಹೋಗ್ಬಿಡೋರು. ನಾನು 30 ವರ್ಷದಿಂದ ಕಾರ್ಪೊರೇಟರ್ಗೆ ಇದ್ದ ಕೆಲಸ ಮಾಡೀನಿ. ಅವಾಗ ನನ್ನ ಅನುಭವ ಪ್ರಕಾರ ಮಿನಿಸ್ಟರ್ಗೆ, MLA ಅವ್ರಿಗೆ, MP ಅವ್ರಿಗೆ, ಮತ್ತೆ ಎಲ್ಲಾ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ಎಲ್ಲರಿಗೂ ಕರ್ಕೊಂಡ್ ತೋರ್ಸೀನಿ. ಅದು ಕಮಾನ್ ತೆಗೀರಿ, ಮೂರು ಹಳೆ ಪೊಲೀಸ್ ಸ್ಟೇಷನ್ ಏನ್ ಬಿಬಿ ರೋಡಿಗೆ ಕಮಾನ್ ಅದಾವ ಕೆಳಕ್ಕೆ, ಮೂರು ಏಳು ಕಮಾನ, ಅವು ಏಳು ಕಮಾನ್ ತೆಗ್ದ್ರೆ ಅವಾಗ ನನಗೆ ನೀವು ಸತ್ಕಾರ ಮಾಡ್ತೀರಿ, DK Chavan ಹೇಳಿದ ಕರೆಕ್ಟ್ ಐತೆ ಅಂತ ಹೇಳಿ. ಅದನ್ನ ಯಾರು ಮಾಡ್ತಾ ಇಲ್ಲ. ಬರೀ ಅಲ್ಲೇ ಹೊಡಿಯುದು, ಇಲ್ಲಿ ಹೊಡಿಯುದು, ಅಲ್ಲೇ ಹೊಡಿಯುದು ಮಾಡ್ತಾರೆ. ಹೊಡೆದ್ ಮಾತ್ರ ಆಗುದು ಅದ್ರಿಂದ ಕೆಲಸ. 10 ಸಲ ಹೇಳಿದ್ರು ಯಾರು ಕೇಳಾಕ್ತಾ ಇರಲ್ಲ. ಆ ಕಮಾನ್ ತೆಗ್ಸಾಕ ಹೇಳ್ರಿ, ಕಮಾನ್ ತೆಗ್ದ ಆಮೇಲೆ ನನಗೆ ಮಾತಾಡ್ರಿ. ನೀರು ಹೋಗ್ಲಿಕ್ಕೆ ನಾನ್ ನಿಂತು ಮಾಡಿಸ್ತೀನಿ ಕೆಲಸ. ಅಷ್ಟ್ ಚಾಲೆಂಜಿಂಗ್ ಹೇಳ್ತೀನಿ ನಾ. ಅವ್ ಕಮಾನ್ ಅಲ್ಲಿಂದ ಬಂದಾಗಿದೆಲ್ಲ, ಅದ್ರ ಕಸ ಸಿಕ್ಕೊಂಡಿದ್ದೆಲ್ಲ ಫುಲ್ ಕಸ ಸಿಕ್ಕೊಂಡು ಹೋಗ್ಬೇಕು ಹೆಂಗ? ಅದು ಇಲ್ಲಿ ಮುಗುಳಿ ಬಂದ್ ಮಾಡಿ ಅಲ್ಲಿಂದ ಬಾವಿ ಓಪನ್ ಮಾಡಿದ್ರೆ ಇದು ಓಪನ್ ಮಾಡಿ ಮೊದಲ.
ನಾವು ಕೇಳಾಕತ್ತೀವಿ, ದೇವಸ್ಥಾನದ ನೀರು, ಅದು ದೇವಸ್ಥಾನದ ಬಗ್ಗೆ ಹೇಳ.
ಅದ ರೀ, ಅದ ಇದ್ರದ್ದು ಸಮಸ್ಯೆ ಅಲ್ಲ. ನಾ ಹೇಳಿದ್ದು ಇದನ್ನ ಮಾಡಿದ್ರೆ ಎಲ್ಲ ಹೋಗ್ತಿದ್ವಿ. ನೀರಿನ ಇಲ್ಲ, ಹಳೆ ಗಟ್ರ ಇದ್ವಲ್ಲ, ಬ್ರಿಡ್ಜ್ ಒಳಗೆ ಕೆಳಗೆ ಹಳೆ ಗಟ್ರ ಇದ್ದು ಆಡ್ತಿದ್ವಿ ಮೊದಲು ನಾವು. ಆ ಗಟ್ರ ಕಾಣ್ತಾವ್, ಅವು ಏಳು ಕಮಾನ್ ತೆಗಿಬೇಕು. ಮತ್ತೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ, ಏಳು ಕಮಾನ್ ತೆಗಿಲಾರ್ದೆ ಈ ನೀರು ಹೋಗುವ ಸಮಸ್ಯೆ ಮುಗಿಯುವುದಿಲ್ಲ. ಬಿಬಿ ರೋಡ್ಗೆ ಪೊಲೀಸ್ ಸ್ಟೇಷನ್, ಹಳೆ ಪೊಲೀಸ್ ಸ್ಟೇಷನ್ ಏಳು ಕಮಾನ್ ಇದಾವೆ, ಅವು ತೆಗಿಬೇಕು. ಅವು ತೆಗೆದ್ರೆ ಮಾತ್ರ ಎಲ್ಲ ಸರಿ ಹೋಗ್ತೈತಿ ನೀರು. ಮುಂದೆ ನೋಡ್ರಿ, ಗಟ್ರ ಕಾಣ್ತಾವ, ಕೆಳಗಿನ ಗಟ್ರ. ಯಾಕೆ ಕಾಣ್ತಾವ? ಅಲ್ಲಿ ಏನ್ ಕಮಾನಿ ಮಾನಿ ಇಲ್ಲ, ಅಲ್ಲಿ ಏನ್ ಬಂದ್ ಮಾಡಿಲ್ಲ, ಇಲ್ಲೇ ಬಂದ್ ಮಾಡ್ಯಾರ.
ನೀವು 30 ವರ್ಷದ ಕಾರ್ಪೊರೇಟರ್ ಆಗಿದ್ರಿ.
ಹೌದು.
ಅವಾಗ ನೀವು ಮಾಡಬೇಕಿತ್ತಲ್ಲ,
ಅದಕ್ಕೆ ನಮ್ ಕೈಯಾಗ ಸರ್ಕಾರ ಇದ್ದಿಲ್ಲ. ಕೇಳಿಲ್ಲ, ಸರ್ಕಾರದವ್ರು ಫಂಡ್ ಕೊಡ್ತಾ ಇಲ್ಲ ನಮಗೆ. ಅದು ನಳ ಅಷ್ಟು ಪವರ್ ಇಲ್ಲ. MLA, MPಗೆ ಪವರ್ ಅದ, ಮಿನಿಸ್ಟರ್ಗೆ ಪವರ್ ಅದ, ನಮಗೆ ಪವರ್ ಇಲ್ಲ. ಎಲ್ಲರೂ ತೋರ್ಸೀನಿ ನಾ ಕರ್ಕೊಂಬಂದು, ಎಲ್ಲರೂ ತೋರ್ಸೀನಿ, ಎಲ್ಲರಿಗೂ ಇನ್ಸ್ಪೆಕ್ಷನ್ ಮಾಡ್ಸೀನಿ, ಎಲ್ಲರಿಗೂ ಸರ್ವೆ ಮಾಡ್ಸೀನಿ. ಕರ್ಕೊಂಬರೋರು, ಲಿಸ್ಟ್ ಮಾಡೋರು, ಆಫೀಸ್ ಕರ್ಕೊಂಬರೋರು, ಎಸ್ಟಿಮೇಟ್ ಮಾಡೋರು, ನಕಾಶೆ ತೆಗೆದವರು, ಫೋಟೋ ತೆಗೆದವರು, ಹೋಗ್ಬಿಡೋರು.
ಅದು ಹಿಂಗಾಗಿ ಅದು ಕಮಾನ್ ತೆಗೆಯುವ ಶಿವಾಯ ಆಗುದಿಲ್ಲ. ಎಲ್ಲರೂ ನಮ್ಮ ಮನೆ ನಮ್ಮ ಪಂಚರು ಏನ ಇದು ಒಳಗತ್ತಿ ತಪ್ಪಿದು ಏನ ದೊಡ್ಡದು ಹೋಗ್ತಾ ಇಲ್ಲ ನೀರು. ಅಲ್ಲಿ ಮತ್ತೆ ಇಬ್ಬರು ಮಂದಿ ಬೀಳ್ ಸಾಯ್ತಾರ ಅಲ್ಲಿ. ಅಂತ ಕೆಲಸ ಅವೆಲ್ಲ. ಅದ್ ನಮ್ಮ ಮಾತು ಕೇಳ್ತಾ ಇಲ್ಲ ಯಾರು ಈಗ. ಮೊದಲ ನಾ ಹೇಳಿದ್ದು ಮೊದಲು ಕೇಳಿಲ್ಲ, ಪವರ್ ಇದ್ದಾಗ ನಾ ಮೇರಿದ್ದಾಗ ಎಲ್ಲರಿಗೂ ಏನ ಇದು ಎಲ್ಲ ಬಿಡ್ರಿ, ಇಲ್ಲಿ ಕಮಾನ್ ತೆಗೀರಿ. 7 ಕಮಾನ್ ಅದಾವ, 7 ಕಮಾನ ಬಂದಾಗ್ಬಿಟ್ಟ ಸಾಹೇಬ್ರ. ಓ ಬಂದಾಗ್ಬಿಟ್ಟ 7 ಕಮಾನ. ಅವ್ ಬಂದಾಗಿದ್ದು ಕಸ ತೆಗ್ದ್ರೆ ಬರ್ರ ನೀರ್ ಹೋಗ್ತೈತಿ. ಎಲ್ಲಿ ಹೋಗ್ತೈತಿ? ಸೀದಾ ಕಲಘಟಗಿ ಸಂಗಮ್ ನಾಲಾಗ ಅಲ್ಲಿ ಹೋಗ್ತೈತಿ ನೀರಿದೆ. ಅಲ್ಲಿ ಮುಂದ್ ನೋಡಿ ಹೋಗ್ರಿ, ಎಲ್ಲಿ ಬಂದಾಗೈತಿ ನೋಡಿ ಹೋಗ್ರಿ, ಬಂದಾಗಿಲ್ಲ ಎಲ್ಲಿನೂ, ಇಲ್ಲೇ ಬಂದಾಗೈತಿ. ಯಾಕಂದ್ರೆ ಇಲ್ಲಿಂದ ಗಾಲಿಮಠ ಬಂದಾಗ ಕಾರಣ ಏನಂದ್ರೆ ಹಳೆ ಪೊಲೀಸ್ ಸ್ಟೇಷನ್ ಏನ್ ನಾಲಾ ಅವು ಕಮಾನ ಏನದಾವಲ್ಲ ತೆಗಿಬೇಕು. ಅವು ತೆಗೆದ್ರೆ ನೀರು ಹೋಗ್ತೈತಿ, ಎಲ್ಲ ಸರಳ ಆಗ್ತೈತಿ.